ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ 2 BHK ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಸೊ ಇದು ಮನೆಯ ಫ್ರಂಟ್ ಎಲಿವೇಶನ್ ಆಗಿದ್ದು, ಮನೆಯ ಮುಂಭಾಗದಲ್ಲಿ ಸ್ಪೇಷಿಯಸ್ ಆದಂತಹ ಸಿಟೌಟನ್ನು ನಾವಿಲ್ಲಿ ನೋಡಬಹುದು. ಓಕೆ, ನೆಕ್ಸ್ಟು ಮನೆಯ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ನಮಗೆ ಈ ರೀತಿಯಾಗಿ ಲಿವಿಂಗ್ ಏರಿಯಾ ಕಂಡು ಬರ್ತದೆ. ಹಾಗೆ ಈ ಮನೆಯ ಬಗ್ಗೆ ನೋಡುವುದಾದರೆ ಒಟ್ಟು ಜಾಗ 14.75 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 6416 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಲಿವಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದರೆ ಡೈನಿಂಗ್ ಏರಿಯಾ, ಹಾಗೆ ಇದರ ಪಕ್ಕದಲ್ಲಿ ಅಡುಗೆ ಮನೆ ಕೂಡ ಇರ್ತದೆ. ಸೊ ಈ ಒಂದು ಅಡುಗೆ ಮನೆ ಕೂಡ ತುಂಬಾ ಸ್ಪೇಷಿಯಸ್ ಆಗಿದ್ದು, ಇಲ್ಲಿ ಕೂಡ ಒಂದು ಔಟ್ಡೋರ್ ಇರ್ತದೆ. ವೀಕ್ಷಕರೇ, ಈಗ ನಾವು ನೋಡ್ತಾ ಇರುವಂತಹ ಈ ಒಂದು ಮನೆ single layout ಆಗಿದ್ದು ಕನ್ವರ್ಷನ್ ಕೂಡ ಆಗಿರ್ತದೆ. ಹಾಗೆಯೇ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ಕ್ಲಿಯರ್ ಆಗಿದ್ದು, ಇದು ಕಾರ್ಪೊರೇಷನ್ ಏರಿಯಾದ ಅಂಡರಲ್ಲಿ ಬರುವಂತಹ ಪ್ರಾಪರ್ಟಿ ಆಗಿರುತ್ತದೆ. ಓಕೆ, ನೆಕ್ಸ್ಟ್ ಈ ಮನೆ 2 BHK ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು 2 ಬೆಡ್ರೂಮ್ಗಳು, ಒಂದು ಕಾಮನ್ ವಾಶ್ರೂಮ್ ಇರುತ್ತದೆ. ಸೊ ಈಗ ನೀವೇ ನೋಡ್ತಾ ಇದ್ದೀರಾ, ಇದು ಈ ಮನೆಯ ಫಸ್ಟ್ ಬೆಡ್ರೂಮ್ ಆಗಿದೆ. ಓಕೆ, ಫಸ್ಟ್ ಬೆಡ್ರೂಮಿಂದ ನಾವು ಹೊರಗಡೆ ಬರ್ತಾ ಇದ್ದಂತೆ ನಮಗೆ ಆಪೋಸಿಟಲ್ಲಿ ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಈ ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿದ್ದು, ಈ ಬೆಡ್ರೂಮಲ್ಲಿ ಗಾಳಿ ಬೆಳಕಿನ ವ್ಯವಸ್ಥೆಗಾಗಿ 2 ವಿಂಡೋಗಳನ್ನು ಮಾಡಲಾಗಿದೆ. ಹಾಗೆಯೇ ಈ ಬೆಡ್ರೂಮಲ್ಲಿ ನಾವು AC point ಹಾಗೆ ವಾರ್ಡ್ರೋಬನ್ನು ಕೂಡ ನೋಡಬಹುದು. ಎರಡನೇ ಬೆಡ್ರೂಮಿಂದ ನಾವು ಹೊರಗಡೆ ಬರ್ತಾ ಇದ್ದಂತೆ ಇಲ್ಲಿ ವಾಶ್ ಬೇಷನ್ ಏರಿಯಾ ಕಾಣಿಸ್ತದೆ. ಹಾಗೆಯೇ ಇಲ್ಲಿ ಸೆಪ್ರೇಟ್ ಆದಂತಹ ಒಂದು ಬಾತ್ರೂಮ್, ಹಾಗೆ ಇದರ ಪಕ್ಕದಲ್ಲಿ ಇನ್ನೊಂದು ಕಾಮನ್ ವಾಶ್ರೂಮನ್ನು ಕೂಡ ಮಾಡಿದ್ದಾರೆ. ಸೊ ಈ ಒಂದು ಮನೆಯಲ್ಲಿ ಬಾತ್ರೂಮ್ ಹಾಗೆಯೇ ಇಂಡಿಯನ್ ಟಾಯ್ಲೆಟನ್ನು ಬೇರೆ ಬೇರೆಯಾಗಿ ಮಾಡಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ಮಾರಾಟ ಮಾಡಬೇಕು ಅಂದುಕೊಂಡಿದ್ದಲ್ಲಿ ನಾವು ಡಿಸ್ಪ್ಲೇ ಮೇಲೆ ಕೊಡುವಂತಹ ನಂಬರಿಗೆ ಈಗಲೇ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ municipality borewell water facility available ಇರ್ತದೆ. ಆ್ಯಂಡ್ ಅಗೇನ್ ನಾವು ಬ್ಯಾಕ್ ಟು ಕಿಚನ್ ಏರಿಯಾಗೆ ಬಂದರೆ ನಮಗೆ ಕಂಪ್ಲೀಟಾಗಿ ಈ ಒಂದು ಅಡುಗೆ ಮನೆ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆಯೇ ಇಲ್ಲಿನ ಔಟ್ಡೋರಿಂದ ನಾವು ಹೊರಗಡೆ ಹೋದರೆ ಮನೆಯ ಹೊರಭಾಗ ಎಲ್ಲ ಸಂಪೂರ್ಣವಾಗಿ ನಿಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಈ ಒಂದು ಮನೆಯ ಸುತ್ತಮುತ್ತಲು ಸಾಕಷ್ಟು ಗಿಡ ಮರಗಳನ್ನು ನಾವಿಲ್ಲಿ ನೋಡಬಹುದಾಗಿದ್ದು, ಮನೆಯ ಪಕ್ಕದಲ್ಲಿ ಕೂಡ ಹಲವಾರು ಮನೆಗಳಿರ್ತದೆ. ಅದರ ಜೊತೆಗೆ ಈ ಒಂದು ಎನ್ವೈರನ್ಮೆಂಟ್ ಕೂಡ ಕಂಪ್ಲೀಟಾಗಿ ಗ್ರೀನರಿಯಿಂದ ಕೂಡಿರ್ತದೆ.
ವೀಕ್ಷಕರೇ, ಯಾರೆಲ್ಲ ಜಾಗ ಮತ್ತು ಮನೆ ಬೇಕು ಅಂತೇಳಿ ಹುಡುಕ್ತಾ ಇರ್ತಾರೆ, ಹಾಗೆಯೇ ಇಮಿಡಿಯೇಟಾಗಿ ನಾವು ಮನೆ ಪರ್ಚೇಸ್ ಮಾಡಬೇಕು ಅಂತೇಳಿ ಸರ್ಚ್ ಮಾಡ್ತಾ ಇರ್ತಾರೆ, ಅಂಥವರಿಗೆ ಈ ಒಂದು ಪ್ರಾಪರ್ಟಿ ತುಂಬಾ ಸೂಕ್ತವಾಗಿದೆ. Because ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ಕ್ಲಿಯರ್ ಆಗಿದ್ದು ರಿಜಿಸ್ಟ್ರೇಷನ್ಗೆ ಕೂಡ ಈ ಒಂದು ಪ್ರಾಪರ್ಟಿ ರೆಡಿಯಾಗಿದೆ. ಓಕೆ, ಮನೆಯ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ದಾಯಿತು. ಹಾಗೆಯೇ ಇದು ಮನೆಯ ಹಿಂಭಾಗದಲ್ಲಿ ಪಾರ್ಕಿಂಗ್ ಸ್ಪೇಸ್ಗಾಗಿ ಇಲ್ಲಿ ಶೀಟ್ ರೂಫಿಂಗ್ ವ್ಯವಸ್ಥೆಯನ್ನು ಮಾಡಿರೋದನ್ನು ನಾವಿಲ್ಲಿ ಗಮನಿಸಬಹುದು. ಆ್ಯಂಡ್ ಮೇನ್ ರೋಡಿಂದ ಮನೆಗೆ ಬರುವಂತಹ ರಸ್ತೆ ಕಾಂಕ್ರೀಟ್ ರೋಡ್ ಫೆಸಿಲಿಟಿಯನ್ನು ಒಳಗೊಂಡಿದ್ದು ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ನಾವು ಮಡ್ ರೋಡನ್ನು ನೋಡಬಹುದು. ವೀಕ್ಷಕರೇ, ಈ ಮನೆಯ ಒಳಭಾಗ ಮತ್ತು ಹೊರಭಾಗ ಯಾವ ರೀತಿ ಎಲ್ಲ ಇದೆ ಅಂತೇಳಿ ನಾವು ನೋಡಿದ್ದಾಯಿತು. ನೆಕ್ಸ್ಟ್ ಈ ಮನೆಯ ಮೇಲಿನ ಟೆರಸ್ ಹಾಗೆ ಸರೌಂಡಿಂಗ್ ವ್ಯೂ ಎಲ್ಲ ಯಾವ ರೀತಿ ಕಾಣಿಸ್ತದೆ ಅಂತೇಳಿ ನೋಡೋಣ ಬನ್ನಿ. ಫೈನಲಿ ಈ ಮನೆಯ ಬಗ್ಗೆ ಹೇಳುವುದಾದರೆ ಇದೊಂದು ಇಂಡಿಪೆಂಡೆಂಟ್ 2 BHK ಮನೆಯಾಗಿದ್ದು ಇದು ಇಮಿಡಿಯೇಟ್ ರಿಜಿಸ್ಟ್ರೇಷನ್ಗೆ ಕೂಡ ರೆಡಿ ಇರುವಂತಹ ಪ್ರಾಪರ್ಟಿ ಆಗಿರ್ತದೆ. ಹಾಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗಿದ್ದು ನೀವು ಇಮಿಡಿಯೇಟಾಗಿ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬಹುದು. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಮಂಗಳೂರಿನಿಂದ ಸ್ವಲ್ಪ ದೂರದಲ್ಲಿ ಇರುವಂತಹ Mukka main road and NH 17ನಿಂದ ಕೇವಲ 3 ಕಿಲೋಮೀಟರ್ ಚೇಳೂರಿನಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 55 ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ಕೂಡ ತಪ್ಪದೇ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.